ಬೋಲೋ ಭಾರತ್ ಮಾತಾ ಕಿ. ಏನ್ರೋ ಮಾರಾಯ, ಸಿದ್ದರಾಮಯ್ಯ ಕೇಳಿಸ್ಬೇಕಲ್ರಪ್ಪ, ಜೋರಾಗಿ ಹೇಳ್ರಿ, ಬೋಲೋ ಭಾರತ್ ಮಾತಾ ಕಿ. ಮೊಟ್ಟ ಮೊದಲು ಈ ಊರ ದೇವತೆಗೆ ಹಾಗೂ ನಡೆದಾಡುವ ದೇವರಾಗಿರ್ತಕ್ಕಂಥ ಸಿದ್ದೇಶ್ವರ ಸ್ವಾಮೀಜಿಯವರ ಚರಣ ಕಮಲಗಳಿಗೆ ವಂದಿಸಿ, ಇವತ್ತಿನ ಈ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಸಭೆ ಇದು. ಯಾವುದಪ್ಪ ಅಂತಂದ್ರೆ, ಸರ್ಕಾರ ಮಾಡಿರ್ತಕ್ಕಂಥ ಲೋಪದೋಷಗಳ ಬಗ್ಗೆ ಜನರ ಮನಸ್ಸಿನಲ್ಲಿ ಕೆರಳಿಸಿರ್ತಕ್ಕಂಥ ವಿರೋಧವನ್ನ ವಿರೋಧವನ್ನ ನಾವು ನೋಡಲಿಕ್ಕೆ ಬಂದದ್ದು. ನಿಜವಾಗಿ ನಾನು ಕೂಡ ಹದಿನೆಂಟು ವರ್ಷ ಮಂತ್ರಿಯಾಗಿ ಸಾಕಷ್ಟು ಈ ರಾಜ್ಯದಲ್ಲಿ ರಾ ಜಿಲ್ಲೆಯಲ್ಲಿ ಕೆಲಸ ಮಾಡಿದೆ. ಏನ್ರಪ್ಪ ಇವತ್ತು ಏನು ಪರಿಸ್ಥಿತಿ ಆಗ್ಯದ ನಮ್ಮ ಜನರದು? ಜಿಲ್ಲೆಯ ಜನ ಅಷ್ಟೇ ಅಲ್ಲ, ರಾಜ್ಯದ ಜನರ ಪರಿಸ್ಥಿತಿ ಅತ್ಯಂತ ಚಿಂತಾಜನಕವಾಗಿರ್ತಕ್ಕಂಥ ಪರಿಸ್ಥಿತಿ ಆಗ್ಯದ. ನೀರು ತುಟ್ಟಿ, ಹಾಲು ತುಟ್ಟಿ, ಎಣ್ಣೆ ತುಟ್ಟಿ, ಯಾವುದಿಲ್ಲ ಹೇಳ್ರಿ. ಪ್ರತಿಯೊಂದನು ಪ್ರತಿಯೊಂದನು ಮನುಷ್ಯ ಯಾವ್ದು ಯಾವ್ದನ್ನ ಊಟ ಮಾಡಿ ಬದುಕ್ತದ ಎಲ್ಲದಕ್ಕೂ ಕೂಡ ರೇಟ್ ಹೆಚ್ಚು ಮಾಡಿದ್ರು. ಆದ್ರ ಅವ್ರು ಏನ್ ಹೇಳ್ತಾರ ಅಂದ್ರೆ, ನೀವು ಹೆಚ್ಚು ಮಾಡಿರಿ ಬಿ ಜೆ ಪಿಯವರು, ಎಣ್ಣೆ ರೇಟ್ ಹೆಚ್ಚು ಮಾಡಿರಿ ಅಂತ. ಮಾರಾಯಗೋಳ, ಎಣ್ಣೆ ರೇಟ ನಿರ್ಣಯ ಆಗುದು ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ. ಹೌದು, ನಾವು ಎರಡು ರೂಪಾಯಿ ಹೆಚ್ಚಿಗೆ ಹಾಕಿದೆವು, ಆದ್ರೆ ರೈತರ ಸಾಮಾನ್ಯ ಜನರ ತಲೆ ಮೇಲೆ ಯಾರು ಬೀಳೋದಿಲ್ಲ, ಅದು ಕಂಪ್ನಿಗಳ ಮೇಲೆ ಆ ಭಾರ ಬೀಳ್ತದ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಿ, ನಿಜವಾಗಿ ಇದು ಒಂದು ಬಹಳ ಕೆಟ್ಟ ಕೆಲಸ ಈ ಸರ್ಕಾರದಲ್ಲಿ. ನೋಡ್ರಿ ಏನೇನ್ ನಡೆದಾವ್ ಏನೇನ್ ನಡೆದಾವ್ ನೀವೇ ನೋಡ್ರಿ. ನೌಕರಿ ಇಟ್ಕೊಂಡಾರ ಅವನಿಗೆ ಪಗಾರ ತಗೊಳಕ ರೊಕ್ಕಿಲ್ಲ. ದಿನ ನನ್ನ ಆಫೀಸ್ಗೆ ಒಂದು ಐವತ್ತು ಹುಡುಗರು ಬರ್ತಾವ, ಸಾಹೇಬ್ರ ಐದು ತಿಂಗಳು ನಮ್ಮ ಪಗಾರ ಮಾಡಿಲ್ರಿ, ಸರ್ಕಾರದ ಪಗಾರ ಕೊಡ್ಸಂದ್ರ ಎಂಥದ್ದು ಎಂಥದ್ರಿ ಇದು ಹೇಳ್ರಿ ನೋಡೋಣ. ಅದೆಲ್ಲ ಬಿಡ್ರಪ್ಪ, ಹೋಗ್ಲಿ, ಅದೆಲ್ಲ ಬಿಡ್ರಿ. ಇನ್ನ ಏನೇನು ಮಾಡ್ತಾರೆ ಗೊತ್ತಾ ಅವರು? ತಾವು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಮುಚ್ಚಲಿಕ್ಕೆ ಏನೋ ಮಾಡ್ಕೊಂಡು ಹೊಂಟಾರ ನೋಡ್ರಿ. ಎಂತಿಂಥದ್ದು ಏನೋ ಗಣತಿ ಮಾಡ್ತಾರತ್ತ, ಏನು ಏನು ಗಣತಿ ಅದು? ಹಾ, ನೀವು ಮಾಡಿರ್ತಕ್ಕಂಥ ಈ ತಪ್ಪುಗಳನ್ನ ಮುಚ್ಕೊಳ್ಳಿಕ್ಕೆ ಇವತ್ತು ಜನಗಣತಿಯನ್ನ ಮುಂದೆ ತಂದಿದ್ದೀರಿ, ಸಮಾಜಗಳನ್ನು ಒಡಿತಕ್ಕಂಥ ಕೆಲಸ ಮಾಡ್ಲಕತ್ತೀರಿ. ಇದು ಅತ್ಯಂತ ನಾಚಿಕೆಗೇಡಿದಾಗದ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ಹೇಳಿ, ನಾ ಕೊನೆಯದಾಗಿ ಒಂದೇ ಒಂದು ಮಾತು ನಾ ಈ ಸರ್ಕಾರದವ್ರಿಗೆ ಹೇಳ್ತೀನಿ. ಸಿದ್ದರಾಮಣ್ಣವರೇ, ಹಿಂದೆ ಈ ರಾಜ್ಯದಲ್ಲಿ ನಾನು ಎಕ್ಸೈಸ್ ಮಂತ್ರಿಯಾಗಿದ್ದಾಗ ಈ ಬಾಟ್ಲಿಂಗು ಹಗರಣ ಬಂದಾಗ ನಾನು ಅವತ್ತು ರಾಜೀನಾಮೆ ಕೊಡಬೇಕು ಅಂತ ಹೋದಾಗ ಪರಂ ಪೂಜ್ಯ ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ರಾಮಕೃಷ್ಣ ಹೆಗಡೆಯವರು, ಇದರಲ್ಲಿ ನಿನ್ನ ಪಾತ್ರ ಏನೂ ಇಲ್ಲ, ಇದರಲ್ಲಿ ಪಾತ್ರ ನಾನು ಸರ್ಕಾರದ ಮುಖ್ಯಮಂತ್ರಿಯಾಗಿ ಜವಾಬ್ದಾರಿ ತಗೊಂಡು ನಾನು ರಾಜೀನಾಮೆ ಕೊಡ್ತೀನಿ ಅಂತಕ್ಕಂಥ ಮಾತವನ್ನ ಅವತ್ತಿನ ದಿನ ಸನ್ಮಾನ್ಯ ರಾಮಕೃಷ್ಣ ಹೆಗಡೆಯವರು ಹೇಳಿದರು. ಸಿದ್ದರಾಮಣ್ಣವರೇ, ನಿಮಗೇನು ಧಾಡೆಗೆದ್ರಿ ಎಲ್ಲರಿಗಿ, ಹಾ ಇಂತಿಂಥ ಅವ್ಯವಹಾರಗಳು ಮಾಡಿ ಇಡೀ ಸರ್ಕಾರ ಇಡೀ ರಾಜ್ಯದ ಜನರಿಗೆ ಆಕ್ರೋಶ ಹುಟ್ಟತಕ್ಕಂಥ ಕೆಲಸವನ್ನು ಮಾಡಿ ನೀವೆಲ್ಲ ಹಿಂಗ ಇಂಥ ಇಟ್ಕೊಂಡು ಕೂತಿದ್ರಲ್ರಿ, ಇದು ನಾಚಿಕೆಗೇಡಿ ಕೆಲಸ ಅಲ್ಲ, ನೀವೇ ಯೋಚನೆ ಮಾಡಿ ಅನ್ನತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಕೂಡ ನಮ್ಮ, ನಾನು ರಾಜ್ಯ ಅಂತ ಹೇಳೋದಿಲ್ಲ, ಇವ ನಮ್ಮ ತರುಣ ಜಿ ಅಧ್ಯಕ್ಷ, ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಅತ್ಯಂತ ಸ್ವಾಭಿಮಾನದಿಂದ ಇಲ್ಲಿ ಪಕ್ಷ ಕಟ್ಟತಕ್ಕಂಥ ಕೆಲಸವನ್ನ ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರಿಗೆ ಕೈ ಮುಗಿದು ಕೇಳಿಕೊಂಡು, ಇವತ್ತಿನ ಯಾರು ಕೂಡ ಯಾವುದು ಯೋಚನೆ ಮಾಡಬೇಡ. ಒಂದು ಪಕ್ಷದಲ್ಲಿ ಪಕ್ಷ ದೊಡ್ಡದೇ ವಿನಃ Ramesh Jigajinagi ಅಂದೂ ದೊಡ್ಡವಾಗೋದಿಲ್ಲ. ನೋಡ್ರಿ, ನಿಜವಾಗಿ ಪಕ್ಷ ಕಟ್ಟತಕ್ಕಂಥ ಕೆಲಸ ನಾವೆಲ್ಲರೂ ಕೂಡಿ ಮಾಡೋಣ. ಸಾಕಷ್ಟು ಸದೃಢವಾಗಿರ್ತಕ್ಕಂಥ ಈ ಜಿಲ್ಲೆಯಲ್ಲಿ ನಾವೆಲ್ಲರೂ ಕೂಡಿ ಪಕ್ಷವನ್ನ ಕಟ್ಟಿ ವಿಜಯೇಂದ್ರ ವಿಜೇಂದ್ರ ಸಹೋದರ ವಿಜೇಂದ್ರರವರ ಕೈಬಲವನ್ನ ಕೈಯನ್ನ ಬಲಪಡಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡಿ ಮಾಡೋಣ ಅನ್ನತಕ್ಕಂಥ ನಾನು ಅತ್ಯಂತ ಕಳಕಳಿಯ ವಿನಂತಿಯನ್ನ ಎಲ್ಲ ನನ್ನ ಕಾರ್ಯಕರ್ತರಿಗೆ ನನ್ನ ಕಳಕಳಿಯ ವಿನಂತಿಯನ್ನ ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಕೂಡ ಈ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಜ್ಜಾಗೋಣ. ಅದಕ್ಕೆ ನಾವು ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲರೂ ಕೂಡ ನಾವು ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.